ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇದು ಬಿಸಿ ತುಪ್ಪ ಸಿದ್ದರಾಮಯ್ಯ ಅವರ ಪಾಲಿಗೆ. ಇದು ಈ ಬಾರಿ ಅಂಗೀಕಾರ ಆಗತ್ತೋ ಮುಂದಕ್ಕೆ ಹೋಗುತ್ತೋ ಅನ್ನೋ ಸ್ಪೆಕ್ಯುಲೇಷನ್ಸ್ ನಡೀತಾ ಇದೆ ನಿಜ. ಆದ್ರೆ ಸಿದ್ದರಾಮಯ್ಯ ಅವರು ಯಾವ ಯಾರಿಗೆ ಯಾವುದನ್ನ ತಲುಪಿಸಬೇಕಾಗಿತ್ತೋ ಆ ಸಂದೇಶ ತಲುಪಿಸಿ ಇದನ್ನ ಮುಂದೂಡೋ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಅಥವಾ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಸಾಧ್ಯತೆ ಎಷ್ಟು ಮಟ್ಟಿಗಿದೆ? ಯಾಕೆಂದ್ರೆ ಹೈಕಮಾಂಡ್ನಿಂದ ಕೂಡ ಒತ್ತಡ ಇದೆ.
ಭಾವನಾ, ಜಾತಿ ಜನಗಣತಿ ವರದಿಯನ್ನು ಸಿದ್ಧಪಡಿಸುವ ಸಂದರ್ಭದಲ್ಲೇ ದೊಡ್ಡ ಮಟ್ಟದ ವಿರೋಧಗಳು ಇತ್ತು. ಹಾಗಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೈದರಲ್ಲಿ ಆರಂಭಗೊಂಡಂತ ಏನು ಈ ಜಾತಿ ಜನಗಣತಿಯ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆ ಮಾಡ್ತಕ್ಕಂಥ ಪ್ರಕ್ರಿಯೆ ಆರಂಭಗೊಂಡಾಗ ಸಹಜವಾಗಿ ಈಗೇನು ವ್ಯಕ್ತವಾಗ್ತಾ ಇದೆ ವಿರೋಧ, ಆಗಲೂ ಕೂಡ ಸ ಬೇರೆ ಬೇರೆ ಸ್ವರೂಪದಲ್ಲಿ ಅದು ವ್ಯಕ್ತವಾಗ್ತಾ ಇತ್ತು. ಅಂತಿಮವಾಗಿ ಸಮೀಕ್ಷೆಗಳನ್ನು ಮಾಡಲಾಗಿದೆ. ಸಮೀಕ್ಷೆ ಮೂಲಕ ಈ ವರದಿಯನ್ನು ಕೂಡ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದರೆ ಸರ್ಕಾರ ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಒಪ್ಪಿಕೊಳ್ಳಲ್ಲ, ಇದು ಕೇವಲ ಅಧಿಕಾರ ಉಳಿಸ್ಕೊಳ್ಳಿಗೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂತಕ್ಕಂಥ ಆರೋಪವನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಸೇರಿದಾಗೆ ಪ್ರಮುಖರೆಲ್ಲರೂ ಮಾಡ್ತಾ ಇದ್ರು. ಆಶ್ಚರ್ಯ ಅಂತಂದ್ರೆ ಕಳೆದ ಗುರುವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿಯನ್ನು ಮಂಡನೆ ಮಾಡಲಾಗಿದೆ, ಈ ವರದಿಯನ್ನು ಅಂಗೀಕಾರವೂ ಕೂಡ ಮಾಡಲಾಗಿದೆ. ಅಲ್ಲಿಗೆ ಬಹುತೇಕ ಈ ಒಂದು ವರದಿಯನ್ನು ಜಾರಿ ಮಾಡುವ ಸಂಬಂಧಪಟ್ಟಾಗೆ ಆರಂಭಿಕವಾಗಿರ್ತಕ್ಕಂಥ ಹೆಜ್ಜೆಗಳನ್ನು ನೀಡಲಾಗಿದೆ. ಈಗ ಅದನ್ನು ಜಾರಿ ಮಾಡಬೇಕಾಗಿದೆ. ಹಾಗಾದ್ರೆ ಜಾರಿ ಮಾಡ್ತಕ್ಕಂಥ ಹೇಗೆ ಅಂತಕ್ಕಂಥ ಸಹಜವಾದಂಥ ಕುತೂಹಲ ಇದೆ. ಯಾಕಂದ್ರೆ ಅದರಿರ್ತಕ್ಕಂಥ ಮಾಹಿತಿಗಳ ಬಗ್ಗೆ ದೊಡ್ಡ ದೊಡ್ಡ ಸಮುದಾಯಗಳೇ ಅದಕ್ಕೆ ವಿರೋಧ ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಯಾವ ಒಂದು ರೀತಿಯಲ್ಲಿ ಇದನ್ನು ಬ್ಯಾಲೆನ್ಸ್ ಮಾಡಲಾಗುತ್ತೆ ಅಂತಕ್ಕಂಥ ಕುತೂಹಲ ಇದ್ದೇ ಇದೆ. ಅಂದ್ರೆ ಈಗಿರುವ ಸನ್ನಿವೇಶದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗರು ದೊಡ್ಡ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಇವರೇ ದೊಡ್ಡ ವರ್ಗ ಅಂತಕ್ಕಂಥ ಒಂದು ಸಹಜವಾಗಿರ್ತಕ್ಕಂಥ ಅಭಿಪ್ರಾಯಗಳಿತ್ತು. ಆದ್ರೆ ಈಗ ಬಹಿರಂಗಗೊಂಡಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರ ದೊಡ್ಡ ಸಂಖ್ಯೆ ಇದೆ ಅಂತಕ್ಕಂಥದ್ದು ದಾಖಲಾಗಿದೆ. ಹಾಗಾಗಿ ಸಹಜವಾಗಿ ರಾಜ್ಯದಲ್ಲಿ ಯಾವ ಸಮುದಾಯ ದೊಡ್ಡದು ಅಂತ ಅಂದಾಗ ಸಹಜವಾಗಿ ಎಸ್ ಸಿ ಎಸ್ ಟಿ ಸಮುದಾಯ ದೊಡ್ಡದು ಅಂತಕ್ಕಂಥ ಅಭಿಪ್ರಾಯಗಳು ಮೂಡುತ್ತೆ. ನಂತರದ ಸ್ಥಾನಗಳು ಬೇರೆ ಬೇರೆಯವರಿಗೆ ಸಿಗತ್ತೆ. ಹಾಗಾಗಿ ಇದರಿಂದ ರಾಜಕೀಯವಾಗಿರ್ತಕ್ಕಂಥ ಮಾನ್ಯತೆ ಕಮ್ಮಿ ಆಗ್ಬೋದು, ರಾಜಕೀಯವಾಗಿರ್ತಕ್ಕಂಥ ಆದ್ಯತೆಗಳು ಕಡಿಮೆ ಆಗ್ಬೋದು, ತಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ರಾಜಕೀಯ ಶಕ್ತಿಯಲ್ಲಿ ಗಣನೀಯವಾಗಿರ್ತಕ್ಕಂಥ ಕುಸಿತ ಆಗ್ಬೋದು, ಮೀಸಲಾತಿಯಲ್ಲಿ ಗಣನೀಯವಾದ ಕುಸಿತ ಆಗ್ಬೋದು. ಈ ರೀತಿಯಾಗಿರುವಂತಹ ಆತಂಕದ ಕಾರಣಕ್ಕಾಗಿ ಆಯಾಯ ಸಮುದಾಯಗಳ ನಾಯಕರು ತಮ್ಮದೇ ಆದಂಥ ರೀತಿಯಲ್ಲಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ, ಹೋರಾಟದ ಹಾದಿಯನ್ನು ಹಿಡಿತಾ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನೂ ಕೂಡ ಕ್ರೋಢೀಕರಣ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ತೆಗೆದುಕೊಳ್ತಕ್ಕ ನಿರ್ಣಯ ಅತ್ಯಂತ ಕುತೂಹಲ ಕಾರಣವಾಗಿದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈಗ ಸಚಿವ ಸಂಪುಟ ಸಭೆಗೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇವತ್ತು ಇಡ್ತಕ್ಕಂಥ ಹೆಜ್ಜೆ ರಾಜಕೀಯವಾಗಿ ಕೂಡ ಕಾಂಗ್ರೆಸ್ ಸೇರಿದ ಹಾಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲೂ ಕೂಡ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಇದು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಮುಂದಕ್ಕೆ ಹೋಗುತ್ತೋ, ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಲಾಗುತ್ತೋ, ತಜ್ಞರ ಸಮಿತಿಯನ್ನು ರಚನೆ ಮಾಡಲಾಗುತ್ತೋ, ಇವೆಲ್ಲವೂ ಕೂಡ ಅಂತಿಮವಾಗಿ ಕೆಲವೇ ಗಂಟೆಗಳಲ್ಲಿ ಗೊತ್ತಾಗತ್ತೆ.
ರೈಟ್ ಆನಂದ್,
ಭಾವನಾ.
ರೈಟ್, ಧನ್ಯವಾದ.
ಆಗ್ಬೇಕು ತಾನೆ, ಏನು ಚರ್ಚೆ ಆಗ್ತದೆ, ಏನು ತೀರ್ಮಾನ ಆಗ್ತದೆ ಏನು ಗೊತ್ತಿಲ್ಲಲ್ಲ. ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ.
ಎಪ್ಪತ್ತೈದು ಲಕ್ಷ ಉಲ್ಲೇಖ ಮಾಡಲಾಗಿದ್ದಾರೆ. ಮುಸ್ಲಿಂ ಸಮುದಾಯದವರು ಬಹುಸಂಖ್ಯಾತರಾಗಿದ್ದಾರೆ ಈಗ.
ಇಲ್ಲ, ಎರಡು ಎರಡು ಸಾವಿರದ ಹನ್ನೊಂದಲ್ಲೇ ಎಪ್ಪತ್ತೈದು ಲಕ್ಷ ಇದ್ದರು, ಎಪ್ಪತ್ತೆಂಟು ಲಕ್ಷ ಏನೋ ಇದ್ದರು. ಈಗ ಕಡಿಮೆ ಆಗಿದೆ, ಅರ್ಧ ಪರ್ಸೆಂಟ್ ಕಡಿಮೆ ಆಗಿದ್ದಾರೆ. ಅರ್ಧ ಪರ್ಸೆಂಟ್ ಹೋದ ಸತಿಯಿಂದ ಎರಡು ಸಾವಿರದ ಹನ್ನೊಂದಲ್ಲಿ ಏನು ಸರ್ವೆ ಮಾಡಿ ಸೆನ್ಸಸ್ ಬಂದಿತ್ತು ಅದಕ್ಕಿಂತ ಈಗ ಕಡಿಮೆ ಆಗಿದ್ದಾರೆ. ಕಡಿಮೆ ಕಡಿಮೆ ಆಗಿದ್ದಾರೆ ಕಡಿಮೆ ಆಗಿದ್ದಾರೆ ಸರ್, ಕಡಿಮೆ ಆಗಿ ಈಗ ಕ್ಯಾಬಿನೆಟ್ ಅದಕ್ಕೆ ಕರೆದಿರೋದು.
ಕಡಿಮೆ ಆಗಿದ್ದಾರಾ ಅಥವಾ ಕಡಿಮೆ ತೋರಿಸಿದಾರ ಸರ್?
ಈ ಕ್ಯಾಬಿನೆಟಲ್ಲಿ ಚರ್ಚೆ ಆಗ್ತದೆ, ಚರ್ಚೆ ಆದಮೇಲೆ ಬಂದು ನಿಮ್ಮ ಮಾಹಿತಿ ನಾವು ಕೊಡ್ತೀವಿ.
ಸರ್, ಆಮೇಲೆ ಫೋರ್ ಸರ್ ಫೋರ್ ಪರ್ಸೆಂಟ್ ಮೀಸಲಾತಿ ಬಿಲ್ ಗವರ್ನರ್ ವಾಪಸ್ ಕಳಿಸಿದ್ದಾರೆ ಸರ್, ರಾಷ್ಟ್ರಪತಿಗಳು ಕಳಿಸಿದ್ದಾರೆ.
ಈಗ ಕಳಿಸಿದ್ದಾರೆ ಮೂರು, ಈಗ ಬ ರಾಷ್ಟ್ರಪತಿ ಕಳಿಸಿದ್ದಾರೆ, ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ, ಮೂರು ತಿಂಗಳಲ್ಲಿ ಇದ್ದಾಗಬೇಕಂತ ಮೂರು ತಿಂಗಳಲ್ಲಿ ಆಗ್ತಂತ ವಿಶ್ವಾಸ ಇದೆ. ಆಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.